ನನಗೊಂದು ಸ್ಮಾಲ್ ಆಗಿ ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಇದಕ್ಕೆ ಇನ್ಸ್ಪಿರೇಷನ್ ರಾಜ್ ಶೆಟ್ರು, ರಿಷಬ್ ಶೆಟ್ರು. ಮನೆಯವ್ರ ಹತ್ರ ಒಂದು ಪರ್ಮಿಷನ್ ತಗೊಂಡು ಇದರಲ್ಲಿ ಆಕ್ಟ್ ಮಾಡುವಂತ ಒಂದು ಇಂಟಿಮೇಟ್ ಸೀನ್ಗಳೆಲ್ಲ ಇದ್ವು.
ಯಾಕೆ?
ಓಕೆ, ಈ ಐಡಿಯಾದ ಪ್ರಕಾರದಲ್ಲೇ ನೀವು ಸಿನಿಮಾ ಮಾಡೋದಾದ್ರೆ ಮಾಡಿ ಅಂತ ಅಂದ್ರು. ಹನ್ನೊಂದು ಬಿಟ್ಟ ಹಾಡುಗಳು ಮಾಡಿದೀವಿ.
ನಿಮ್ಮ ಹನ್ನೊಂದು ಹಾಡಂದ್ರೆ ಪ್ರೇಮಲೋಕ ನಮಗೆ ನೆನಪಾಗುತ್ತೆ.
ಆ, ನಮ್ಮ ಮನೋಹರ್ ಸರ್ ಅದನ್ನ ಪ್ರಯತ್ನ ಮಾಡಿದ್ದಾರೆ. ಅಣ್ಣವ್ರು ಒಂದು ಮಾತು ಹೇಳ್ತಾರೆ, ಅನ್ನದಾತರು ಅಂತ. ನಾವು ಪ್ರೊಡಕ್ಷನ್ ಇಳಿದಾಗ ನಿಂತ್ರೆ ಬೇಕು, ಕೂತ್ರೆ ಬೇಕು, ದುಡ್ಡು ದುಡ್ಡು ದುಡ್ಡು. Producer is a great actually.
ಯಾವುದು ಸಿನಿಮಾ ಈಗ ನಿಮ್ಮದು thirty one days cinema ready ಇದೆ ರಿಲೀಸ್ಗೆ, ಸೆಪ್ಟೆಂಬರ್ ಐದಕ್ಕೇನೋ ಪ್ಲಾನ್ ಮಾಡ್ತಾ ಇದ್ದೀರಿ.
ಹೌದು,
ಸೊ ಈ ಸಿನಿಮಾ ಆ್ಯಕ್ಚುಲಿ ಈ ಕಾಲಘಟ್ಟಕ್ಕೆ, ಈಗಿನ ಟ್ರೆಂಡಿಗೆ ಹೇಗೆ ರುಚಿಸುತ್ತೆ ಅಂತ?
ಆ್ಯಕ್ಚುಲಿ ಈ ಪ್ರೊಡಕ್ಷನ್ ಮಾಡುವ ಐಡಿಯಾ ನನಗಿರಲಿಲ್ಲ.
ಹ್ಞೂ
ನಾನು ಆರಂಭದಲ್ಲಿ ನಂದೇ ಒಂದಿಷ್ಟು ಥಾಟ್ಗಳಿದೆ, ನಾನೊಂದಿಷ್ಟು ಕತೆಗಳನ್ನ ಬರೆದಿದ್ದೀನಿ. ಸೊ ಹಾಗಾಗಿ ನನಗೊಂದು ಸ್ಮಾಲ್ ಆಗಿ ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ ಹ್ಞೂ
ಇದಕ್ಕೆ ಇನ್ಸ್ಪಿರೇಷನ್ ರಾಜ್ ಶೆಟ್ರು, ರಿಷಬ್ ಶೆಟ್ರು, ನಮ್ಮ ಮದರಂಗಿ ಕೃಷ್ಣ, ಧನಂಜಯ್ ಅವರು ಎಲ್ಲ small small content oriented cinema ಮಾಡಿ ಅದನ್ನು ಅವರು ಒಂದು ಅವರ ಆಸೆನ ಅಥವಾ ಅವ್ರ ಪ್ಲ್ಯಾನ್ನ ಅವರು ಈಡೇರಿಸ್ಕೊಂಡ್ರು.
ಹ್ಞೂ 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 Budget cinema ಮಾಡಿ. ಹ್ಞೂ
ಅದೇ ಥರದಲ್ಲಿ ನಂದೊಂದಿಷ್ಟು ಐಡಿಯಾಗಳಿದೆ.
ಹ್ಞೂ
ಅದಕ್ಕೆ ಒಂದು ವೇದಿಕೆ ಅಥವಾ ಒಂದು ದಾರಿ ಮಾಡ್ಕೋಬೇಕಾದ್ರೆ ನಾನು ಈ ಥರ ಒಂದು ಸ್ಮಾಲ್ ಬಜೆಟಿನ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡೋಣ ಅಂತ ಒಂದು ಐಡಿಯಾ ಮಾಡಿದೆ. ಗಾಡ್ ಗ್ರೇಸ್ ಒಂದು ಒಳ್ಳೆ ಸಬ್ಜೆಕ್ಟ್ ಸಿಕ್ತು. ಇದೊಂದು ಮೂವತ್ತೊಂದು ದಿವಸದಲ್ಲಿ ನಡೆಯುವ ಒಂದು ಪ್ರೇಮ ಕತೆ.
ಓಕೆ.
ಇವತ್ತಿನ ಯಂಗ್ ಜನ್ರೇಷನ್ ಎಲ್ಲ ನಮ್ಗೆ ಗೊತ್ತಿದೆ, ನಮ್ಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ.
ಹ್ಞೂ ಏನಿಲ್ಲ. ಹ್ಞೂ
ಅಂದರೆ ಗೂಗಲಲ್ಲಿ ಮಾಹಿತಿ ಬರೋದೇ ನಮ್ಮ ನಮ್ಮ ಜೀವನದ ಸರ್ವಸ್ವ ಅನ್ನೋ ಥರದಲ್ಲಿ ಅಂದ್ಕೊಂಡು ಅದನ್ನೇ ಪ್ರೂವ್ ಮಾಡೋದಕ್ಕೆ ಹೋಗ್ತಾರೆ.
ಹ್ಞೂ
ಸೊ ಮಾಹಿತಿ ಬೇರೆ, ಅನುಭವ ಬೇರೆ, ಜೀವನದ ಅನುಭವ ಬೇರೆ.
ಕರೆಕ್ಟ್.
ಅದನ್ನು ಈ ಸಿನಿಮಾದಲ್ಲಿ ನಾನು ಭಾಳ ಅಚ್ಚುಕಟ್ಟಾಗಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಹ್ಞೂ
ಇದು ಮೂವತ್ತೊಂದು ದಿವಸ ಕೇವಲ ಒಂದು ತಿಂಗಳಲ್ಲಿ ನಡೆಯೋ ಕತೆ ಅಂತ ಅಷ್ಟೇ. ಇದು ಮೂವತ್ತು ಒಂದು ದಿವಸಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಮೂವತ್ತು ವರ್ಷಕ್ಕೆ ಸಿಗುವ ಅನುಭವ ಈ ಸಿನಿಮಾದಲ್ಲಿ ಸಿಗಕ್ಕೆ ಸಾಧ್ಯತೆ ಇದೆ ಸರ್.
ಅಂದರೆ ಈಗಿನ ಟ್ರೆಂಡಿಗೆ ಬೇಕಾದಂಥ ಕತೆ.
ಪಕ್ಕ. ಇದುವರೆಗೆ ನೀವು ಜಾಲಿ ಡೇಸ್ನಲ್ಲಿರೋ ಮುಗ್ಧ ಇರ್ಬೋದು, ಕೇಸ್ ಒಬ್ಬ ಅಮಾಯಕ ಇರ್ಬೋದು, ಎಲ್ಲ ನಾನು ಏಳೆಂಟು ಪಿಕ್ಚರ್ಗಳೇನು ಒಬ್ಬ ಜಗತ್ಕ ಕಿಲಾಡಿ, ಒಬ್ಬ ಕಿಲಾಡಿ ಹುಡುಗ ಇರ್ಬೋದು, ರಾಜರಲ್ಲಿ ಒಬ್ಬ ಮುಗ್ಧ ಒಬ್ಬ ರಫ್ ಆ್ಯಂಡ್ ಟಫ್ ಇರ್ಬೋದು, ಪೈಪೋಟಿಯ ಒಬ್ಬ ಕಾಮಿಡಿ ಪಾತ್ರ ಇರ್ಬೋದು.
ಕಿಲಾಡಿ ಇರ್ಬೋದು.
ಇದನ್ನೆಲ್ಲ ಹೊರತುಪಡಿಸಿ ಬೇರೆದೇ ಪಾತ್ರ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ನೀವು ಹಿಂದೆ ಎಲ್ಲೂ ನೋಡದ ನಿರಂಜನ್ ಈ ಸಿನಿಮಾದಲ್ಲಿ ಸಿಗ್ತಾನೆ.
ಈ ಸಿನಿಮಾದಲ್ಲಿ ನೋಡ್ಬೋದು. ಹ್ಞೂ ಹ್ಞೂ
ಆದರೆ ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷತೆ ಏನಿದೆ, ನಮ್ಮ ಮನೆಯವ್ರ ಹತ್ರ ಒಂದು ಪರ್ಮಿಷನ್ ತಗೊಂಡು ಇದರಲ್ಲಿ ಆ್ಯಕ್ಟ್ ಮಾಡುವಂಥ ಅಂದ್ರೆ ಅಂದ್ರೆ ಇಂಟಿಮೇಟ್ ಸೀನ್ಗಳೆಲ್ಲ ಇದ್ವು.
ಯಾಕೆ?
ಸೊ ಅಂದರೆ ಏನಾದರೂ ಸಿನಿಮಾ ಎಷ್ಟು ಇಂಪಾರ್ಟೆಂಟು, ಫ್ಯಾಮಿಲಿನೂ ಅಷ್ಟೇ ಇಂಪಾರ್ಟೆಂಟು.
ಹಾಂ ಹ್ಞೂ ಹೌದು ಹೌದು, ಲೈಫು.
ಸೊ ಹಾಗಾಗಿ ಈ ಕತೆ ನಾವು ನನ್ನ ವೈಫ್ಗೆ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ನಾನೇ scene to ಅವ್ರಿಗೆ ನರೇಷನ್ ಮಾಡಿ ಅವ್ರ ಪರ್ಮಿಷನ್ ತಗೊಂಡು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಫಸ್ಟ್ ಅವರೇ ನರೇಷನ್ ಮಾಡಿದ್ರಿ, scene to scene scene to scene ಹೇಳಿದ್ರಿ. ಹ್ಞೂ ಹ್ಞೂ ಸಿನಿಮಾ ತುಣುಕೇನ ತೋರಿಸಿದ್ರ ಮೇಡಮ್ಗೆ?
ಸಿನಿಮಾನೇ ನೋಡಿದ್ದಾರೆ.
ಹ್ಞೂ ಏನಂದರು?
ಈಗ ನಾನೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಇಂಡೈರೆಕ್ಟ್ ಆಗಿ ಅವರೇ ಪ್ರೊಡ್ಯೂಸರ್ ನಾಗವೇಣಿ.
ಹಾಂ, ಫಸ್ಟ್ ಅವರ ಕ್ರಿಟಿಕ್ಸ್ ಹೇಗಿತ್ತು?
Shetty.
ಫಸ್ಟ್ ಕ್ರಿಟಿಕ್
ಫಸ್ಟು ಆರಂಭದಲ್ಲಿ ನಾನು ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ತೀನಿ ಅಂದಾಗ ಇದೆಲ್ಲ ನಮ್ಗೆ ಬೇಕಾ ಬೇಡ ಅಂತ ಸಾಮಾನ್ಯವಾಗಿ ಎಲ್ಲ ಮನೇಲಿ ಹೇಳ್ದಾಗೆ ಹೇಳಿದ್ರು.
ಹ್ಞೂ ಅಂದರು ಮನೇಲಿ ಹೇಳೋದು.
ನೋಡಮ್ಮ, ನಂದು ಈ ಥರ ಈ ಥರ ಐಡಿಯಾ ಇದೆ, ಸಿನಿಮಾದಲ್ಲಿ ಹೇಗೆ ಮಾಡಿದ್ರೆ ನಾನು ಎಷ್ಟು ಬಜೆಟಲ್ಲಿ ಮಾಡ್ಕೊಬಲ್ಲೆ, ನನ್ನ ಪ್ಲಸ್ಸು ಮೈನಸ್ಗಳು, ಪ್ರಾಫಿಟನ್ನು ನಾನು ಮೊದಲೇ ನನ್ನ ವೈಫಿಗೆ ಎಕ್ಸ್ಪ್ಲೈನ್ ಮಾಡಿದೆ.
ಹ್ಞೂ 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 ಹ್ಞೂ
ಆವಾಗ ಅವ್ರು ಒಪ್ಕೊಂಡ್ರು. ಅಂದರೆ ನಾನು ಅಡ್ವರ್ಟೈಸಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಒಂದಿಷ್ಟು ಅಡ್ವರ್ಟೈಸಿಂಗ್ನಲ್ಲಿ ಯಾವ ಥರ ಪ್ಲ್ಯಾನ್ ಮಾಡ್ತೀನಿ, ಈ ಥರ ಹೆಂಗೆ ಮಾಡ್ತೀನಿ, ಈ ಥರ ಎಲ್ಲ ಐಡಿಯಾಗಳನ್ನ ಕೊಟ್ಟಾಗ ಓಕೆ, ಈ ಐಡಿಯಾದ ಪ್ರಕಾರದಲ್ಲೇ ನೀವು ಸಿನಿಮಾ ಮಾಡೋದಾದರೆ ಮಾಡಿ ಅಂತ ಅಂದರು.
ಪ್ಲ್ಯಾನಿಂಗ್ ಹ್ಞೂ ಮಾಡಿ. ಹ್ಞೂ
ಸೊ ಅದೇ ಐಡಿಯಾದಲ್ಲಿ ನಾನು ಸಿನಿಮಾ ಮಾಡಿದೆ.
ಹ್ಞೂ
ನಾನು ಆ ಐಡಿಯಾ ಇಂಪ್ಲಿಮೆಂಟು ಆಯಿತು. ಗಾಡ್ ಗ್ರೇಸ್ ಇವಾಗ ಸೆಪ್ಟೆಂಬರ್ ಐದಕ್ಕೆ ರಿಲೀಸ್ ಹೊಸ್ತಲಲ್ಲಿದೆ ಇವಾಗ.
ಎಸ್, ನಿಮ್ಮ ಕೇಸ್ ಬಾರ್ ಏನು ಸಿನಿಮಾ ಇತ್ತು, ಆ ಸಿನಿಮಾದಲ್ಲಿ ಅರ್ಜುನ್ ಜನ್ಯ ಅವರ ಇಪ್ಪತ್ತೈದನೇ ಸಿನಿಮಾ ಅದು. ಸೊ ಆ ಸಿನಿಮಾ ಸೂಪರ್ ಹಿಟ್ ಆಯಿತು. ಸೊ ಇಲ್ಲಿ ವಿ ಮನೋಹರ್ ಅವರ ನೂರ ಐವತ್ತನೇ ಸಿನಿಮಾ, ಅದು ನಿಮ್ಮ cinema thirty one days. So ಒಂದು ವಿಶೇಷ ನೋಡಿ, ಅಲ್ಲಿ ಇಪ್ಪತ್ತೈದನೇ ಸಿನಿಮಾ ಮಾಡ್ತಾರೆ, ಸಕ್ಸಸ್ ಆಗುತ್ತೆ. ಇಲ್ಲೆಲ್ಲೋ ಒಂದು ಕಡೆ ಕನೆಕ್ಟಿವಿಟಿ ಅಂದರೆ ನೀವು ಇಷ್ಟೊಂದು ಕಷ್ಟಪಟ್ಟು ಆ ಸಿನಿಮಾದ ಬಗ್ಗೆ ಅಷ್ಟೊಂದು ಪ್ರೀತಿ ಇಟ್ಕೊಂಡು ಮಾಡಿದ್ದೀರಿ. ಸೊ ನೂರ ಐವತ್ತನೇ ಸಿನಿಮಾ ಅನ್ನೋದು ಸುಮ್ಮನೆ ಅಲ್ಲ, ಒಂದು ಮೈಲ್ ಸ್ಟೋನು ವಿ ಮನೋಹರ್ ಅವ್ರದ್ದು. ಸೊ ಈ ಮೈಲ್ ಸ್ಟೋನಲ್ಲೇ ವಿ ಮನೋಹರ್ ಅವರ ವರ್ಕ್ ಹೇಗಿತ್ತು ಅಂತ?
ಏ ಮನೋರಣ್ಣನ ಜೊತೆ ನಾನು ವರ್ಷಾನುಗಟ್ಲೆ ಅವ್ರ ಮನೆಯಲ್ಲೇ ಬೆಳೆದವನು. ಐದು ವರ್ಷ ನಮಗೆ ಊಟ ಹಾಕಿ ಅನ್ನ ಹಾಕಿ ಬೆಳೆಸಿದಂಥ ವ್ಯಕ್ತಿ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಅವರ ನೂರೈವತ್ತನೇ ಸಿನಿಮಾ ಅವ್ರು ನನಗೆ ಕೊಟ್ಟಿರೋದು ಅದು ಮೊದಲನೇದಾಗಿ ನನ್ನ ಭಾಗ್ಯ, ನನ್ನ ಪುಣ್ಯ.
ಹ್ಞೂ
ಸೊ ಮನೋರಣ್ಣ ಆ್ಯಕ್ಚುಲಿ ಇದಕ್ಕೆ ನಾವು ಹನ್ನೊಂದು ಬಿಟ್ಟ ಹಾಡುಗಳು ಮಾಡಿದ್ದೀವಿ.
ಹ್ಞೂ ಓ
ಆ್ಯಕ್ಚುಲಿ ಹನ್ನೊಂದು ಹಾಡುಗಳು ಇರಲಿಲ್ಲ, ನಾವು ಆರಂಭದಲ್ಲಿ ಮಾಡುವಾಗ ಮೂರೇ ಹಾಡಿದ್ದಿದ್ವಿ ಸಿನಿಮಾಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಅವರು ಸಿನಿಮಾ ನೋಡಿದ ಮೇಲೆ ನಿರು ಇಲ್ಲೊಂದು ಮಾಡ್ಬೋದು ನೋಡು ಒಂದು ಹಾಡು, ನಿರು ಇಲ್ಲೊಂದು ಮಾಡ್ಬೋದು ನೋಡು ಅಂತ ಹೇಳ್ಕೊಂಡು ಡಿಸ್ಕಸ್ ಮಾಡ್ಕೊಂಡು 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 ಹನ್ನೊಂದು ಬಿಟ್ಟ ಹಾಡಾಯಿತು, ಎಲ್ಲ ಬಿಟ್ ಸಾಂಗ್.
ಎಲ್ಲ ಬಿಟ್ ಸಾಂಗು. ಸೊ ಈಗಿನ ಕಾಲದಾಗ ಸಾಂಗ್ಸ್ ಅಂತ ತಕ್ಷಣನೇ ಗಾಬರಿ ಆಗ್ತಾರೆ. ಅವಾಗೆಲ್ಲ ಸಿನಿಮಾ ಪ್ರೇಮಲೋಕ ನೆನಪಾಗ್ತಾಯಿತ್ತು ನಮಗೆ. ನೀವು ಹೇಳಿದಾಗೆ ನಿಮ್ಮ ಹನ್ನೊಂದು ಹಾಡು ಅಂದರೆ ಪ್ರೇಮಲೋಕ ನಮಗೆ ನೆನಪಾಗುತ್ತೆ. ಸೊ ಇಲ್ಲೊಂದು ಪ್ರೇಮಲೋಕ ಸೃಷ್ಟಿ ಮಾಡಿರಿ ಈಗ.
ನಮ್ಮ ಮನೋಹರ್ ಸರ್ ಅದನ್ನ ಪ್ರಯತ್ನ ಮಾಡಿದ್ದಾರೆ.
ಹ್ಞೂ
ಸೇಮ್ ಮನೋರಣ್ಣ ಇನ್ನೊಂದು ಜನ್ಮದ ಜೋಡಿಯಲ್ಲೂ ಆ ಥರದ್ದೊಂದು ಪ್ಲಾನಿಂಗ್ ಮಾಡಿದ್ದಾರೆ.
ಮಾಡಿದರು. ಹೌದು,
ಸೊ ಹಾಗೆ ಇದು flow with the script and story ನಮ್ಮ ಹನ್ನೊಂದು ಹಾಡುಗಳು.
okay. ಆ ಬಿಟ್ ಸಾಂಗಲ್ಲಿ ಸ್ಟೋರಿ ಇಟ್ಟೆಲ್ಲ.
ಹೌದೌದು. ಈಗ ನಮ್ಮ ಹಿಂದೆ ನಮ್ಮ ಯಕ್ಷಗಾನದಲ್ಲಿ ಗದ್ಯ ಪದ್ಯ ಅಂದ್ರೆ ಪದ್ಯದ ಜೊತೆಯಲ್ಲಿ ನಮ್ಗೆ ಹಾಡು ಬರೋದು.
ಹ್ಞೂ
ಇದು ಆಕ್ಚುಲಿ ಇವೆಲ್ಲದಕ್ಕೂ ಮೂಲ ನಮ್ಮ ಥಾಟ್ ಇರೋದು ಯಕ್ಷಗಾನದ್ದು.
ಹಾಡು ಬರೋದು ಯಕ್ಷಗಾನ.
ಸೊ ಅಂದ್ರೆ ಇಲ್ಲಿಯ ನಮ್ಮ ಆ ಕತೆಗೆ ಪೋಣಿಸ್ಕೊಂಡು ಹೋಗಿರೋ ರೀತಿ ಇದೆಯಲ್ಲ, ಅದು ಅದ್ಭುತವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನೋರಣ್ಣ ಬರೆದ ಕೆಲವು ಲಿರಿಕ್ಸ್ಗಳು ಅಷ್ಟು ಅನುಭವಿಸ್ಕೊಂಡು ಬರೆದಿದ್ದಾರೆ.
ಹ್ಞೂ
ಅದು ಯಾವ ಡೈಲಾಗ್ಗಳಿಗೂ ಕಮ್ಮಿ ಇಲ್ಲದಂಥ ಲಿರಿಕ್ಸ್ಗಳನ್ನು ಅವರು ಅದ ಇದರಲ್ಲಿ ಪೋಣಿಸಿದ್ದಾರೆ.
ಫೋನ್ಸ್
ಅದು ನಮ್ಮ ನಮ್ಗೆ ಲಕ್, ಅದು ಅಂಥದ್ದು ಒಂದು ಸಿಚುವೇಶನ್ ಸಿಕ್ಕಿದ್ದಕ್ಕೆ.
ಆ್ಯಸ್ ಎ ಹೀರೋ ಆಗಿ ಸಾಕಷ್ಟು ಸಿನಿಮಾ ಮಾಡಿದ್ರಿ.
ಪ್ರೊಡ್ಯೂಸರ್ ಕಷ್ಟ ಏನಂತ ನಿಮಗೂ ಗೊತ್ತಿರುತ್ತೆ. ಆದರೆ ಈ ಸಿನಿಮಾನ ನೀವೇ ನಿಂತಿದ್ದು ಮಾಡುವಾಗ ಆ ಕಷ್ಟ ಹೇಗಿತ್ತು
ನಿಜವಾಗ್ಲೂ ಪ್ರೊಡ್ಯೂಸರ್ ಕಷ್ಟ ತುಂಬ ದೊಡ್ಡದು ನಿಜವಾಗ್ಲೂ.
ಅಲ್ವಾ?
<clears throat> ಅಣ್ಣವ್ರೊಂದು ಮಾತು ಹೇಳ್ತಾರೆ, ಅನ್ನದಾತರು ಅಂತ. ನಿಜವಾಗ್ಲೂ ಆವಾಗ ನಮ್ಗೆ ಅದ್ರದ್ದು ಅರಿವಾಗಲಿಲ್ಲ. ನಾವು ಪ್ರೊಡಕ್ಷನಿಗೆ ಇಳಿದಾಗ ಪ್ರತಿಯೊಂದು ಹಂತದಲ್ಲೂ ನಿಂತ್ರೆ ಬೇಕು, ಕೂತ್ರೆ ಬೇಕು, ದುಡ್ಡು ದುಡ್ಡು ದುಡ್ಡು, ಎಲ್ಲ ಕಡೆಯಲ್ಲೂ ದುಡ್ಡು ಫ್ಲೋ ಆಗಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ನಿಜವಾಗ್ಲೂ ಪ್ರೊಡ್ಯೂಸರ್ ಕಷ್ಟ ತುಂಬ ದೊಡ್ಡದು.
ಹ್ಞೂ ಹ್ಞೂ
ನಿಜವಾಗ್ಲೂ ಪ್ರೊಡ್ಯೂಸರ್ಗೆ ಒಂದು ನಮಸ್ಕಾರ. ಆ್ಯಕ್ಚುಲಿ ನನಗೆ ಈಗ ಏಳು ಪಿಕ್ಚರ್ ಮಾಡಿದ್ಮೇಲೆ ನಾನೀಗ ಪ್ರೊಡ್ಯೂ ಪ್ರೊಡಕ್ಷನ್ಗೆ ಇಳಿದು ನಂಗೆ ಅದು ಅನುಭವ ಆಗಿದೆ.
ಅನುಭವ ಆಗಿದೆ.
ಬಟ್ ಇಲ್ಲಿವರೆಗೆ ನಮಗೇನು ಏಳು ಸಿನಿಮಾ ಮಾಡಿ ಯಾರ್ಯಾರೋ ನಮ್ಮನ್ನು ಅವಕಾಶ ಕೊಟ್ಟು ನಮ್ಮನ್ನು ಹೀರೋ ಮಾಡಿದ್ದಾರೆ.
ಹ್ಞೂ
Producer is a great actually.
S.
Producer always ಅವರೇ ಈ ಸಿನಿಮಾದ ಒಂದು ಶಕ್ತಿ, ಯಾವ ಯಾವುದೇ ಸಿನಿಮಾ ಕೂಡ.
ಯಾವಾಗ ಇತ್ತು ಪ್ಲಾನಿಂಗು ಸಿನಿಮಾ? ಎಷ್ಟು ಥಿಯೇಟ್ರು, ಹೆಂಗೆ?
ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಸೆಪ್ಟೆಂಬರ್ ಐದಕ್ಕೆ ಬರೋದಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.